ನಮಸ್ಕಾರ ಸ್ನೇಹಿತರೆ, welcome back to my channel. ನೋಡ್ರಿ, ನಾವ ಕನ್ಯಾಕುಮಾರಿಗೆ ಹೋಗಿದ್ವು. ಅಲ್ಲಿ ವ್ಲಾಗ ನಿಮ್ ಜೋಡಿ ಶೇರ್ ಮಾಡ್ಕೊಳಕ್ತೇನ. ನಾವ ಕನ್ಯಾಕುಮಾರಿಗೆ ಹೋದಾಗ ಸಾಯಂಕಾಲ ಆಗಿತ್ತು. ಹಂಗ ಒಂದ್ ಸ್ವಲ್ಪ ನೋಡ್ಕೊಂಡ್ ಬರೋನು, ತಿರ್ಗಾಡ್ಕೊಂಡ್ ಬರೋನು ಅಂತ ಹೇಳಿ ನೋಡ್ರಿ ಸಮುದ್ರ ದಂಡಿಗೆ ಹೋಗಿದ್ವು. ನೋಡ್ರಿ ಹೆಂಗ್ ಕಾಣಾಕ್ತೈತಿ ಸಮುದ್ರ. ಅಲ್ಲಿ ನೋಡ್ರಿ ದೂರ ರಾಕ್ ಮೆಮೊರಿ ಎಲ್ಲ, ಸ್ವಾಮಿ ವಿವೇಕಾನಂದ ರಾಕ್ ಮೆಮೊರಿ ಎಲ್ಲ ಎಲ್ಲ ಹೆಂಗ್ ಕಾಣಾಕ್ತೈತಿ ನೋಡ್ರಿ. ನೋಡ್ರಿ ಇಲ್ಲಿ ನೋಡ್ರಿ, ಜೂಮ್ ಮಾಡಿ ತೋರ್ಸಾಕತ್ತೇನೆ ನಿಮ್ಗ ಹೆಂಗ್ ಕಾಣ್ತೈತಿ ಅಂತ ಹೇಳಿ. ನೈಟ್ ಆದ್ಮ್ಯಾಗ ಇದಕ್ಕ ಎಲ್ಲಾ ಲೈಟಿಂಗ್ ಹಾಕಿಬಿಟ್ಟಿರ್ತಾರ, ನೋಡಾಕು ಒಂಥರ ಚಂದ ಕಾಣ್ತೈತ್ರಿ. ಇದನ್ನೆಲ್ಲ ನೋಡಾದ್ಮ್ಯಾಗ ಒಂದ್ ರೌಂಡ್ ತಿರ್ಗಾಡ್ಕೊಂಡ್ ಬರೋನು ಅಂತ ಹೇಳಿ ನೋಡ್ರಿ ನಾವೆಲ್ಲ ಹೊಂಟದಿವು. ನೋಡ್ರಿ ಇಲ್ಲ ಕ್ಯಾಮ್ರಾವನ್ಗಳ ಎಲ್ಲ ಸೆಲ್ಫಿ ಸ್ಟಿಕ್ಗಳ ಎಲ್ಲ ಮಾರ್ಕೋತ ನಿಂತಿರ್ತಾರು. ಹಂಗ ಒಂದ್ ನಾನು ಸೆಲ್ಫಿ ಸ್ಟಿಕ್ ತಗೊಂಡ ಈಗ ನೋಡ್ರಿ ಹೋಗುನು ಮುಂದ. ನಡೀರಿ, ಇಲ್ಲೇ ಮುಂದ್ ಮಾರ್ಕೆಟ್ ಅದ ಇದ ಐತಿ. ಒಂದ್ ಸ್ವಲ್ಪ ಇಲ್ಲಿ ಒಂದ್ ದೇವ್ರ ಗುಡಿನೂ ಐತಿ. ಹಂಗ ನೋಡ್ರಿ, ಹಂಗ ಮುಂದ್ ಹೊಂಟದೀವಿ ನಾವ. ಮುಂದ ನೋಡ್ರಿ ಎಲ್ಲಾ ಮಂದಿ ಎಲ್ಲಾ ಹೆಂಗ್ ಜನಗಳೆಲ್ಲ ಭಕ್ತರೆಲ್ಲ ನೋಡ್ಕೋತ ನಿಂತಾರು. ಬಂದ ದೇವ್ರ ದರ್ಶನ ಎಲ್ಲ ತಗೊಂಡ ಬಂದಾರ ಇವ್ರೆಲ್ಲ. ನೋಡ್ರಿ ಇಲ್ಲೆಲ್ಲ ಏನೋ ತಿನ್ನಕ ಏನೇನ್ ಬೇಕು ಎಲ್ಲರಿಗೂ ಇಲ್ಲಿ ವ್ಯೂ ನೋಡ್ಕೋತ ಏನ್ ಬೇಕಾ ತಿನ್ಬೋದು. ಎಲ್ಲ ಫ್ರೂಟ್ಸ್ ಎಲ್ಲ ಮಾರಕ್ ಇಟ್ಟಿರ್ತಾರು. ನೋಡ್ರಿ ಇಲ್ಲಿ ಒಂದ್ ಪಾರ್ಕು ಕಾಣ್ತೈತಿ ಹಂಗ ಪಾರ್ಕ. ಇಲ್ಲಿ ನೋಡ್ರಿ ನನ್ ಮಗಳು ಆಟ ಆಡಾಕ್ತಾಳು ಆ ಕಡೆ ಈ ಕಡೆ. ಆಟ ಆಡೋದ್ ಮುಗಿದ್ಮ್ಯಾಗ ನಾವ ಇಲ್ಲೇ ಇದ್ದ ಪಾರ್ಕ್ ಐತ್ರಲ್ಲ, ಅಲ್ಲೇ ಪಾರ್ಕ್ ಒಳಗ ಹೋಗೋರಿದೀವು. ನೋಡ್ರಿ ಈಗ ಹೊಂಟದೀವು. ಸುನಾಮಿ ಮೆಮೋರಿಯಲ್ ಪಾರ್ಕ್ ಅಂತ ಹೇಳಿತ್ತು, ಆ ಪಾರ್ಕ್ದಾಗ ಹೋದೆವು ನೋಡ್ರಿ. ಹೆಂಗ್ ಕಾಣ್ತೈತಿ ನೋಡ್ರಿ ಪಾರ್ಕ್ ನೈಟ. ಎಲ್ಲಾ ಕಡೆ ಲೈಟಿಂಗ್ ಹಚ್ಚಿಬಿಟ್ಟಿದ್ರು. ನೋಡ್ರಿ ಇಲ್ಲೆಲ್ಲ ಸೈಡ್ ಎಲ್ಲ ಹಿಂಗಿತ್ತು. ಕುಂಡ್ರಾಕ ಅಷ್ಟ ಒಂದ್ ಸಣ್ಣ ಪಾರ್ಕ್ ಇತ್ರಿ ಅದ. ಕುಂಡ್ರಾಕೆಲ್ಲ ಒಂದ್ ಸ್ವಲ್ಪ ಮಾಡ್ಬಿಟ್ಟಿದ್ರು ಜಾಗ ಅದು ಅಷ್ಟ. ಎಲ್ಲ ಪಾರ್ಕ್ ನೋಡ್ಕೊಂಡ ಆ ಪಾರ್ಕ್ನ್ಯಾಗ ಆಟ ಆಡಕ್ಕೂ ನೋಡ್ರಿ ಜಾರುಬಂಡಿ ಏನೇನೋ ಅದಾವು ಎಲ್ಲ. ನೋಡ್ರಿ ಸಣ್ಣ ಹುಡುಗರೆಲ್ಲ ಆಟ ಆಡಾಕತ್ತಾರ ಇಲ್ಲಿ. ಅವ್ರ ಪಪ್ಪ ನಮ್ ಶ್ರೇಯನು ಕರ್ಕೊಂಡ್ ಹೊಂಟಾರು ಆಟ ಆಡಾಕ. ನೋಡ್ರಿ ಇಲ್ಲಿ ಕುಣ್ಸಾಕತ್ತಾರ ಆಕಿಗೆ. ಅದನ್ನ ತೋರ್ಸಾಕತ್ತಾರು. ಅದನ್ನ ತೋರ್ಸಂತನ ಆಕಿ ಅದ್ರಾಗ ಕುಂಡ್ರೋದಿಲ್ಲ ಅಂತ ಹೇಳಾಕ್ತಳು. ಆದ್ರೂ ಕುಂಡ್ರತಾ ಅನ್ನತ್ ಹೇಳಿ ನಾವು ಟ್ರೈ ಮಾಡಿ ನೋಡಿವು. ಅದ್ರಾಗ ಎರಡು ಹುಡುಗರು ಕೂತಾರ ನೋಡ್ರಿ ಹೆಂಗ ಆಡಾಕ್ತೇವು. ಅವ್ರ ಮಮ್ಮಿ ತಿರ್ಗಸತ್ತಾರ ಅದನ್ನ. ಇದು ಒಂಥರ ಸಣ್ಣ ಹುಡುಗರು ಆಡೋದು ನೋಡೋದು ಒಂಥರ ಚಂದ ಇರ್ತೈತ್ರಿ. ನೋಡ್ರಿ ಆಕಿ ಕುಣಸ್ಬೇಕಂತ ಎಷ್ಟ ಟ್ರೈ ಮಾಡ್ರು ಆಕಿ ಕುಂಡ್ರಲಿಲ್ಲ ಅದ್ರೊಳಗ. ಇದನ್ನೆಲ್ಲ ಮುಗಿಸ್ಕೊಂಡ ನಾವ ಹೋದೇವ್ರಿ ಬ್ಯಾರೆ ಕಡೆ. ಪಾರ್ಕ್ದಾಗ ಆಗ ಕ್ಲೋಸಿಂಗ್ ಟೈಮ್ ಆಗಿತ್ತು. ಅನಂತ್ಲೆ ಇನ್ನೊಂದ್ ಕಡೆ ಆಡೋದಿತ್ತು, ಅಲ್ಲೇರ ಕುಂಡ್ರತಾನ ನೋಡ್ಬೇಕಂತ ಹೋಗಿದ್ದೀವು.
ಅಕ್ಕಿ ಅಲ್ಲಿ ಕುಂಡ್ರೋದಿಲ್ಲ ಅನ್ನತ್ತೇಳು, ಆದ್ರೂ ಅವ್ರ ಪಪ್ಪ ನೋಡ್ರಿ ಕುಣ್ಸಾಕತ್ತಿದ್ರ ಅಕ್ಕಿಗೆ. ಕುಣ್ಸಂತ್ಲೆ ಒಂದ್ ಸ್ವಲ್ಪ ಕೂತಂಗ್ ಮಾಡ್ಲು. ಕೂತಂಗ್ ಮಾಡಿ ಅಳಾಕತ್ತೇಳ ಅಕ್ಕಿ. ನೋಡ್ರಿ, ಅಳ್ಕೋತನ ಕುಂಟ್ರತಾಳು. ಆಕಿ ಜೋಡಿ ಇನ್ನೊಬ್ರು ಅದ್ರಾಗ ಆಡಕ್ಕೂ ಯಾರು ಇಲ್ಲಾಗಿದ್ರು. ಈಗ ನೋಡ್ರಿ ಹಿಡ್ಕೊಳಕ್ತಾ ಅದನ. ಆಕಿ ಎದ್ರಾಗೂ ಅಂತ ಆಟ ಆಡೋದ್ರಾಗ ಎದ್ರಾಗೂ ಕುಂಡ್ರೋದಿಲ್ರಿ. ಜಾತ್ರೆಗಾದ್ರು ಎಲ್ಲಾದ್ರೂ ಕರ್ಕೊಂಡ್ ಹೋದ್ರು ಅಲ್ಲಿ ಅಳ್ತಾಳು, ನಾ ಎದ್ರಾಗ ಕುಂಡ್ರೋದಿಲ್ಲ ಅಂತ ಹೇಳಿ. ಇದನ್ನೆಲ್ಲ ಮುಗಿಸ್ಕೊಂಡ ನಾವ ನೋಡ್ರಿ ವಾಪಸ್ಸ ವಾಪಸ್ಸ ಒಂದ್ ವ್ಯೂ ನೋಡ್ಕೊಂಡ ರಿಟರ್ನ್ ವಾಪಸ್ಸ ರೂಮಿಗೆ ಹೋದಿವ್ರಿ. ರೂಮಿಗೆ ಹೋದ್ಮ್ಯಾಗ ನೋಡ್ರಿ ನಾವು ಮಾರ್ನಿಂಗ 5:50ಗೆ ಅದು ಇಲ್ಲಿ ಬಂದಿದ್ದೀವ್ರಿ. ಲೌಕರ್ ಬಂದಿದ್ದೀವಿ ಸೂರ್ಯೋದಯ ನೋಡ್ಬೇಕಂತ ಹೇಳಿ. ಆದ್ರೆ ನೋಡ್ರಿ ಸೂರ್ಯ ಎಲ್ಲರೂ ನೋಡ್ಕೋತ ನಿಂತಾರು, ಸೂರ್ಯೋದಯ ಆಗ್ತೈತೆ ಅಂತ ಹೇಳಿ ಎಲ್ಲ ಕ್ಯಾಮ್ರಾ ಓಪನ್ ಮಾಡ್ಕೊಂಡ್ ನಿಂತಾರು. ಆದ್ರೂ ಸೂರ್ಯೋದಯ ಆಗ್ಬೇಕಾದ್ರೆ ಸ್ವಲ್ಪ ಲೇಟ್ ಆತ್ರಿ. ನಮಗ ಅವತ್ತ ಸೂರ್ಯನ ಕಾಣಿಸ್ಲಿಲ್ಲ ನೋಡ್ರಿ. ಕನ್ಯಾಕುಮಾರಿದಾಗ ಸೂರ್ಯೋದಯ ನೋಡೋದ ಒಂದು ಅದ್ಭುತ ರೀ, ಅದ್ಭುತ ಆಗಿರೋ ದೃಶ್ಯ ಅಂತ ಹೇಳ್ಬೋದ್ರಿ. ಬೆಳಿಗ್ಗೆ ಎದ್ದ ನಾವು ಅಷ್ಟೊತ್ತ ಲೌಕರ್ ಬಂದ್ರೂನು ಸೂರ್ಯೋದಯ ನೋಡ್ಬೇಕಂತ ಹೇಳಿ ಬಂದ್ರೂನು ಇಲ್ಲಿ ಮೋಡಗಳು ಬಂದ ಸೂರ್ಯ ಕಾಣಲಿಲ್ಲ. ಈ ಪ್ರಕೃತಿಯ ರಮಣೀಯವಾದ ದೃಶ್ಯ ನೋಡೋದು ಒಂಥರ ಚಂದ. ಆದ್ರೆ ಅವತ್ ನಮ್ಗೆ ನೋಡಕ ಆಗ್ಲಿಲ್ಲ. ಇದನ್ನ ನೋಡ್ಬೇಕಂತ ಹೇಳಿ ಇಲ್ಲಿ ಬಹಳ ಜನ ಬಂದಿರ್ತಾರೆ. ಇಲ್ಲಿ ನೋಡ್ರಿ, ಈ ಸಮುದ್ರದಾಗ ಬಹಳ ದೂರದಿಂದ ಬಂದಿರ್ತಾರು. ಆದ್ರೂ ಇವತ್ತು ಅವ್ರಿಗೆ ಯಾರಿಗೂ ಸೂರ್ಯ ಕಾಣಲಿಲ್ಲ. ಕನ್ಯಾಕುಮಾರಿದಾಗ್ರಿ ಮೂರು ಸಮುದ್ರ ಒಂದಾಗ್ತಾವ್ರಿ. ಅದನ್ನ ತ್ರಿವೇಣಿ ಸಂಗಮ ಅಂತ ಹೇಳಿ ಕರೀತಾರು. ಅವು ಯಾವ್ಯಾವ ಅಂದ್ರ ಬಂಗಾಳ ಕೊಲ್ಲಿ ಸಮುದ್ರ ಮತ್ತು ಹಿಂದೂ ಮಹಾಸಾಗರ ರೀ ಮತ್ತು ಅರಬ್ಬಿ ಸಮುದ್ರ. ಈ ಮೂರು ಸಮುದ್ರ ಇಲ್ಲಿ ಒಂದಾಗ್ತಾವ ಅಂತ ಹೇಳಿ ಅದನ್ನ ತ್ರಿವೇಣಿ ಸಂಗಮ ಅಂತ ಕರೀತಾರೆ. ಅದ್ರಾಗೂ ಈ ನಮ್ಮ ಹಿಂದೂಗಳಿಗೆ ಒಂದು ಪವಿತ್ರವಾದ ಜಾಗ ಅಂತಾನೆ ಹೇಳ್ಬೋದ್ರಿ. ಅನೇಕ ಭಕ್ತರು ಬಹಳ ದೂರ ದೂರದಿಂದ ಬರ್ತಾರೆ. ಫಸ್ಟ್ ಬಂದ್ರ ಅಂದ್ರ ತ್ರಿವೇಣಿ ಸಂಗಮದಾಗ ಜಳಕ ಮಾಡಿ ಕನ್ಯಾಕುಮಾರಿ ಅಮ್ಮನ ದೇವಸ್ಥಾನಕ್ಕ ದರ್ಶನಕ್ಕೆ ಹೋಗ್ತಾರೆ.
ನಾವು ಎಷ್ಟೇ ವೇಟ್ ಮಾಡಿದ್ರು ಸೂರ್ಯ ಏನು ನಮಗೆ ಕಾಣಲಿಲ್ಲ ಅಂತ ಹೇಳಿ ನಾವು ವಾಪಸ್ಸ ರಿಟರ್ನ್ ಹೊಂಟೀನಿ ರೀ. ನೋಡಿರಿ, 6:30 ಆಗಿ ಹೋತು, 7 ಓ ಕ್ಲಾಕ್ ಆಗಕ್ಕೆ ಬತ್ತು. ಆದರೂ ನಮ್ಗೆ ಸೂರ್ಯನ ಕಾಣಲಿಲ್ಲ ರೀ. ರಿಟರ್ನ್ ಹೋಗಕತ್ತಂತಲೇ ಇವತ್ತೇನೋ ಮೋಡಗಳು ಭಾಳ ಆಗಿದ್ದವು ಅನಂತಲೇ ಕಾಣಲಿಲ್ಲ ಅಂದ್ರೆ ಎಲ್ಲರೂ ಬಹಳ ಮಂದಿ ವೇಟ್ ಮಾಡತ್ತಿದ್ದರು ರೀ. ನೋಡಿರಿ, ಇಲ್ಲಿ ಶಿಪ್ ಎಲ್ಲ ಹೆಂಗೆ ಕಾಣಕತ್ತಾವ ಅಂತ ಹೇಳಿ. ನಾ ರಿಟರ್ನ್ ಹೋಗಕತ್ತಂತಲೇ ನೋಡಿರಿ, ಇಲ್ಲೆಲ್ಲ ಕೆರೆಟ್ ಒಳಗೆಲ್ಲ ಮೀನಾ ಮಾರ್ತಾರೆ. ಇಲ್ಲಿ ಫಿಶ್ ಇರ್ತಾವೆ, ಫಿಶ್ ಮಾರ್ಕೆಟ್ ಅಂತಲೇ ಹೇಳ್ಬೋದು ಇದೊಂಥರ. ಇಲ್ಲಿ ಎಲ್ಲರೂ ಗಾಡಿ ಮ್ಯಾಗೆಲ್ಲ ನೋಡ್ರಿ ಎಲ್ಲ ಇಟ್ಕೊಂಡು ಅವನ್ನ ಮಾರಾಕತ್ತಾರು.
ಇಲ್ಲಿದು ಒಂಥರ ವ್ಯಾಪಾರ ರೀ. ಸಮುದ್ರ ಐತನಂತಲೇ ಸಮುದ್ರ ದಂಡಿಗೆ ಮೀನು ಮಾರೋರು ಇರತ್ತಾರು. ನೋಡ್ರಿ ಹೆಂಗೆ ಕಾಣ್ತಾವು ಮೀನು. ನೋಡ್ರಿ ಇವು ಎಂಥವ್ದಾವ ಮೀನು. ಇವು ಎಂಥ ಮೀನು ಅಂತ ಹೇಳಿ ಯಾರಿಗಾರಿ ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ನೋಡ್ರಿ ಇಲ್ಲೆಲ್ಲ ಏನೇನೋ ಇಟ್ಕೊಂಡು ಮಾರತ್ತಾರು. ಕಿವ್ಯಾಗನೂ ಅದಾವ ನೋಡ್ರಿ, ಚಂದ ಅಂತವ. ಇವನ್ನೆಲ್ಲ ನೋಡ್ಕೊಂಡು ಹಂಗೆ ಮುಂದೆ ಹೋಗಿ ಸ್ವಲ್ಪ ಸ್ವಲ್ಪ ಸೂರ್ಯ ಕಾಣ್ತೈತೆ ಅಂತ ಹೇಳಿ ಎಲ್ಲರೂ ಅನ್ನಕತ್ತಂತಲೇ ವಾಪಸ್ ರಿಟರ್ನ್ ಅಲ್ಲಿಂದ ವಿಡಿಯೋ ಮಾಡ್ಕೊಳಕ್ಕೆ ಹೋದ್ನಿ. ನೋಡ್ರಿ ಇಲ್ಲಿ ಸಮುದ್ರ ಬಿಟ್ಟು ಪೂರ್ಣ ಮ್ಯಾಗ ಹೋಗಿ ಮೋಡದಿಂದ ಕಾಣಕತ್ತೈತಿ ಸ್ವಲ್ಪ ಸೂರ್ಯ ರೀ. ಎಲ್ಲರೂ ಅಲ್ಲಿಂದ ರಿಟರ್ನ್ ಹೋದ್ಮ್ಯಾಗ ಆಮೇಲೆ ಕಾಣಕತ್ರಿ, ಅದು ಪೂರ್ಣ ಮ್ಯಾಗ ಹೋಗಿ ಕಾಣಕತ್ತೈತಿ ನೋಡ್ರಿ. ಇಲ್ಲಿ ನನ್ನ ಮುಂದೆ ನಿಂತವ್ರು ಹೆಂಗೆ ವಿಡಿಯೋ ಮಾಡ್ಕೊಳಕತ್ತಾರ ನೋಡ್ರಿ. ಇಲ್ಲಿರೋ ಸೂರ್ಯೋದಯದೆಲ್ಲ ಮುಗಿಸ್ಕೊಂಡ ನಾವು ಇನ್ನು ರಾಕ್ ಮೆಮೋರಿಯಲ್ಗೆ ಹೋಗ್ಬೇಕಂತ ಹೇಳಿ ನೋಡ್ರಿ ಹೊಂಟಿದ್ದೀವಿ. ಅಲ್ಲಿ ಹೋಗ್ಬೇಕಂದ್ರೆ ಟಿಕೆಟ್ ತೊಗೊಂಡು ಹೋಗಬೇಕು. ಅಲ್ಲಿ ಬೋಟ್ ಇರ್ತಾವೆ, ಬೋಟ್ನಾಗ ಹೋಗ್ಬೇಕಂದ್ರೆ ಟಿಕೆಟ್ ತೊಗೋಬೇಕ್ರಿ. ನೋಡ್ರಿ ಇದು ಎಷ್ಟು ಲೈನ್ ಹತ್ತೈತೆ ಹೇಳಿ. ಬೆಳಗ್ಗೆ ಬೆಳಗ್ಗೆ 8 ಗಂಟೆಗೆ ಇದು ಚಾಲು ಆಗ್ತೈತಿ. ಅನಂತಲೇ ಇಷ್ಟೆಲ್ಲ ಮಂದಿ ಕೂಡಿದ್ರಿ. ನೋಡ್ರಿ ಇದಕ್ಕೆ ಎಷ್ಟು ಮಂದಿ ಅದಾರ ಅಂತ ಹೇಳಿ. ಪೂರ್ಣ ಇನ್ನು ಭಾಳ ದೂರ ಐತ್ರಿ ಇದು ಲೈನ. ಲೌಕರ್ ಹೋಗ್ಬೇಕಂದ್ರೆ ಇಷ್ಟು ಲೈನ್ ಹಚ್ಚಿರ್ತಾರೆ ಇವ್ರ. ಇದು ನೋಡ್ರಿ ಬೋಟ್ನ್ಯಾಗ ನಾವು ಟಿಕೆಟ್ ತೊಗೊಂಡ 200 ಕೊಟ್ಟ ಟಿಕೆಟ್ ತೊಗೊಂಡ ಒಳಗೆ ಬಂದೀವಿ ರೀ. ನೋಡ್ರಿ ಇದು ಬೋಟ್ ತೆಪ್ಪ ಹೊಂಟದೀವಿ ನಾವು. ದೂರಿಂದ ಹೆಂಗೆ ಕಾಣ್ತೈತಿ ನೋಡ್ರಿ. ಬೋಟ್ ತೆಕ್ ಹೊಂಟದೀವಿ ಈಗ.
ಇಲ್ಲಿ ನೋಡ್ರಿ, ಬೋಟ್ಗೆಲ್ಲ ತರ್ಬೇವು. ಇಂಥದ ಮುಂದೆ ಹೋದ್ಮ್ಯಾಗ ಬೋಟ್ ಐತಿ, ಅದ್ರಾಗ ಏರೋದೈತ್ರಿ. ನೋಡ್ರಿ, ಇಲ್ಲಿ ಬೋಟಿಗೂ ನಂಬರ್ ಹಚ್ಚಾರು ಹೋಗಕ್ಕೆ ಒಳಗೆ. ಬೋಟ್ ಹೆಂಗೆ ಕಾಣ್ತೈತಿ ನೋಡ್ರಿ, ಬೋಟ್ದು ವ್ಯೂ ನೋಡ್ರಿ. ಎಲ್ಲರೂ ಹೊಂಟಾರು. ಒಂದು ಕಡೆ ಎಲ್ಲ ಗಂಡು ಮಕ್ಕಳು ಒಂದು ಕಡೆ ಬೇರೆ ಸಪ್ರೇಟ್ ಹೊಂಟಾರ್ರಿ, ಜೆಂಟ್ಸ್ ಎಲ್ಲ. ಈ ಬೋಟ್ ನೋಡ್ರಿ ಹೆಂಗೈತೆ ಅಂತ ಹೇಳಿ. ಇಲ್ಲಿ ಹೋಗ್ಬೇಕಂದ್ರೆ ಲೈಫ್ ಜಾಕೆಟ್ ಹಾಕೊಂಡು ಹೋಗ್ಬೇಕ್ರಿ ಒಳಗೆ ಹೋಗ್ಬೇಕಂದ್ರೆ. ಇಲ್ಲಿ ನೋಡ್ರಿ, ಇಲ್ಲಿ ಸೆಕ್ಯೂರಿಟಿ ಪರ್ಪಸ್ಗೆ ಅಂತ ಹೇಳಿ ಲೈಫ್ ಜಾಕೆಟ್ ಹಾಕೊಂಡು ಹೋಗಕ್ಕೆ ಹೇಳ್ತಾರೋ. ಇದು ಕಂಪಲ್ಸರಿ ಐತಿ, ಇಲ್ಲಿ ಲೈಫ್ ಜಾಕೆಟ್ ಹಾಕೊಂಡು ಹೋಗಬೇಕು. ಹಾಕೋಲಿಕ್ಕಂದ್ರೆ ಬೋಟ್ ಒಳಗೆ ಅಲೋನ ಮಾಡಂಗಿಲ್ಲ ರೀ ಅವ್ರ. ನೋಡ್ರಿ, ಈಗೆಲ್ಲ ನಾವು ಬೋಟ್ದಾಗ ಬಂದು ಕೂತೀವಿ. ನಮ್ಮ ಬೋಟ ಚಾಲೂ ಆಗಿತ್ತು ರೀ. ಈಗ ನೋಡ್ರಿ, ಇಲ್ಲೆಲ್ಲ ಲೈಫ್ ಜಾಕೆಟ್ ಹಾಕೊಂಡು ಹೆಂಗೆ ಕೂತಾರು. ಇಲ್ಲಿದ ನೋಡ್ರಿ, ಸಮುದ್ರ ಹೆಂಗೆ ಕಾಣ್ತೈತಿ ಅಂತ ಹೇಳಿ. ನೀರು ಹೆಂಗೆ ಅಲೆಗಳು ಸ್ಲೋ ಆಗಿ ಬರಾಕ್ತೇವ್ರಿ. ಇದು ಇಲ್ಲಿದ ನಮ್ದು ಭಾಳ ದೂರ ಜರ್ನಿ ಇಲ್ರಿ, ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟು ಐತ್ರಿ. ಒಂದು 10 ಮಿನಿಟ್ಸ್ದಾಗ ನಾವು ಅಲ್ಲಿ ರೀಚ್ ಆಗ್ತೀವಿ ನೋಡ್ರಿ. ಅಲ್ಲಿದ ನಮ್ಮ ಜರ್ನಿ ಮುಗೀತು. ಜರ್ನಿ ಮುಗಂತ್ಲೆ ಎಲ್ಲರೂ ಲೈಫ್ ಜಾಕೆಟ ತೆಗಿಯಾಕತ್ತಾರೆ. ಲೈಫ್ ಜಾಕೆಟ ತೆಗೆದಿಟ್ಟ ಮತ್ತು ನಾವು ವಾಪಸ್ ರಿಟರ್ನ್ ಜಾಕೆಟ್ ತೆಗೆದಿಟ್ಟ ನಾವು ರಾಕ್ ಮೆಮೋರಿಯಲ್ಗೆ ಮ್ಯಾಗ ಹೋಗೋದೈತ್ರಿ. ನೋಡ್ರಿ, ಇಲ್ಲೆಲ್ಲ ಹೆಂಗೆ ಕಾಣಾಕ್ತಾರೋ. ಅಲ್ಲಿದ ನಾವು ಮ್ಯಾಗ ಬಂದೀವ್ರಿ ಈಗ. ಅಲ್ಲಿದ ಮತ್ತೆ ಒಳಗೆ ಬಂದ್ಮ್ಯಾಗ ಟಿಕೆಟ್ ತೊಗೊಂಡು ಬರೋದಿರ್ತೈತ್ರಿ. ಇಲ್ಲಿ ಮಹಾಗುರು ವಿವೇಕಾನಂದರು 1892ರಾಗ ಡಿಸೆಂಬರ್ 24ರಾಗ ಕನ್ಯಾಕುಮಾರಿಗೆ ಬರ್ತಾರೆ. ಡಿಸೆಂಬರ್ 25ರಂದ ಸಮುದ್ರದಾಗ ಈಜಿ ಮರುದಿನ ಈ ಬಂಡೆ ತಲುಪ್ತಾರೆ. 3 ದಿನಗಳ ಕಾಲ ಇಲ್ಲೇ ಧ್ಯಾನ ಮಾಡ್ತಾರೆ. ಧ್ಯಾನ ಮಾಡಿ ನಂತರ ತಮ್ಮ ಜೀವನ ಜನರಿಗೋಸ್ಕರ ಅರ್ಪಿಸ್ತಾರೆ. ಅದಾದ್ಮ್ಯಾಗ 1970ರಾಗ ತಮಿಳುನಾಡು ಸರ್ಕಾರ ಸ್ವಾಮಿ ವಿವೇಕಾನಂದರಿಗೋಸ್ಕರ ಗೌರವ ಸೂಚಿಸುವ ಸಲುವಾಗಿ ಈ ಬಂಡೆ ಮೇಲೆ ರಾಕ್ ಮೆಮೋರಿಯಲ್ ನಿರ್ಮಾಣ ಮಾಡ್ತಾರೆ. ಪೂರ್ತಿ ಬಂಡೆ ಮೇಲೆ ನಿರ್ಮಾಣ ಆಗಿದ್ರಿಂದ ನೋಡೋಕೆ ಒಂಥರ ಚಂದ ಇರ್ತೈತ್ರಿ. ಅಲ್ಲಿ ಒಳಗೆ ಎಲ್ಲಿ ಮೊಬೈಲ್ ಅಲೋ ಇರಂಗಿಲ್ಲ ರೀ. ನೋಡ್ರಿ, ಇಲ್ಲಿ ಗ್ಲಾಸ್ ಬ್ರಿಡ್ಜ್ ಕೂಡ ಐತಿ. ಈ ಗ್ಲಾಸ್ ಬ್ರಿಡ್ಜ್ ಮ್ಯಾಗಿಂದ Tiruvallur ಸ್ಟ್ಯಾಚುಗ ಹೋಗ್ಬೇಕಂದ್ರೆ ಈ ಗ್ಲಾಸ್ ಬ್ರಿಡ್ಜ್ ಮ್ಯಾಗಿಂದ ಹೋಗ್ಬೇಕ್ರಿ. ನೋಡ್ರಿ, ಇಲ್ಲಿದ ನಾ ವ್ಲಾಗ್ ಎಂಡ್ ಮಾಡಾಕ್ತೀನಿ. Thank you for watching. ನೋಡ್ರಿ, ಹಂಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ಕೊತಾ ಹಂಗೆ ಸಪೋರ್ಟ್ ಮಾಡಿರಿ. Thank you for watching ಅಂತ ಹೇಳಿ ನಮ್ಮ ವ್ಲಾಗ ಇಲ್ಲೇ ಎಂಡ್ ಮಾಡಾಕತ್ತೀನಿ ನಾ.